ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಮುಂದೆ ವಿಡಿಯೋದಲ್ಲಿ ಗುರುಗಳ ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮ್ಮ ಟೀಚರ್ಸ್ ಅವರ ಹೆಸರು, ಸಬ್ಜೆಕ್ಟು ಎಲ್ಲ ಹೇಳ್ಕೊಡ್ತೀನಿ. ಒಂಥರ ನಮಗೆ ಸಂಭ್ರಮ, ತುಂಬ ಸಂತೋಷ ಆಗುವಂಥ ಒಂದು ದಿನ ಇದು. ಏಕೆಂತಂದರೆ ನಮ್ಮ ಈಗ ಓದ್ತಾರ ಮಕ್ಕಳು ಇದ್ದಾರೆ, ಮತ್ತು ನಮ್ಮ ಕ್ಲಾಸ್ಮೇಟ್ ಅವರು ಎಲ್ಲ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಎಲ್ಲ ಇದ್ದಾರೆ. ಎಲ್ಲರೂ ಸೇರಿ ಒಂಥರ ಏನೋ ಒಂಥರ ಊರಲ್ಲಿ ಹಬ್ಬ ನಡೀತಾವಲ್ಲ, ಆ ಥರದ್ದೊಂದು ಫೀಲು ನಮಗೆ ಆಗ. ಇನ್ನೂ ಒಂದು 100 ಜನದ ಸೇರಬೇಕಾಗಿತ್ತು. 100 ಜನದಲ್ಲಿ ಬೇಡ, ಇನ್ನೂ ಒಂದು 80, ಈಗ 80 ಜನ ಸೇರಿದ, ಇನ್ನೂ 80 ಜನ ಸೇರಿದರೆ ಇನ್ನೂ ಅದ್ಧೂರಿಯಾಗಿರೋದು. ಸಖತ್ತಾಗಿತ್ತು ಮಾತ್ರ. ಒಂದು ಮಕ್ಕಳಿಗೆ ನೋಡಿ ಮೀಸಲು ನೀರು ತರ್ತಾರಲ್ಲ, ಆ ಥರ ಒಂದು ತೋರಣ ಸಮೇತ ಮೀಸಲು ನೀರು ಥರ ಎಲ್ಲ ಮಾಡಿ ನಮ್ಮ ಮಾಸ್ಟರ್ಗಳನ್ನ ಪ್ರತಿಯೊಬ್ಬರು ಎಲ್ಲ ಹುಡುಗರು ಹುಡುಗಿರೆಲ್ಲ welcome ಮಾಡಿದ್ದು. ತುಂಬ ಜೋಸು ಅಂದರೆ ಹುಡುಗರುಗಳಿಗೆ. ಯಾಕೆಂತಂದ್ರೆ ಸುಮಾರು 23 ವರ್ಷದ ನಂತರ ಮಾಸ್ಟ್ರ ಮುಖ ನೋಡ್ತಾ ಇರೋದು. ಅದರಲ್ಲಿ ಮಾಸ್ಟ್ರುಗಳು ಕೆಲವರು ಅದೇ ಥರ ಇದ್ದಾರೆ, ಇನ್ನು ಕೆಲವರು ಒಂದು ಸ್ವಲ್ಪ ಚೇಂಜಸ್ ಆಗೋಗಿದ್ದಾರೆ, ದಪ್ಪ ಮಾಮೂಲಿ. ಏಕೆಂತಂದರೆ 23 ವರ್ಷ ಡಿಫ್ರೆನ್ಸು ಅಂತಂದರೆ ಇನ್ನು ನಾವು ಹುಡುಗರು, ನಮ್ಮ ಕ್ಲಾಸ್ಮೇಟು ಕೆಲವೊಂದು ಹುಡುಗಿರ್ನೇ ಕಂಡುಹಿಡಿಯೋಕ್ಕಾಗಲ್ಲ, ಹುಡುಗರನ್ನೇ ಕಂಡುಹಿಡಿಯೋಕ್ಕಾಗಲ್ಲ, ಆ ಥರ ಇದ್ದಾರೆ. ಅಂಥದ್ರಲ್ಲಿ ಮಾಸ್ಟ್ರು ತುಂಬ ಚೇಂಜಸ್ ಆಗಿದ್ದಾರೆ. ಅದರಲ್ಲೂ ಸುಮಾರು ಒಂದು ಮೂರು ಜನ ಮಾಸ್ಟ್ರು ಮೇಡಮ್ಮು ಮಿಸ್ ಆಗಿದ್ದಾರೆ. ಇನ್ನು ಮಿಕ್ಕಿದಂಥ ಮಾಸ್ಟ್ರು ಬಂದಿರೋದು. ಅವರು ತುಂಬ ಹತ್ತಿರದಿಂದ ಅವರ ಮುಖನ ತೋರಿ ನಿಮಗೆ ಅವರ ಹೆಸರು ಮತ್ತು ಸಬ್ಜೆಕ್ಟು ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. KBL sir ಅಂತ ಅಂದ್ಬಿಟ್ಟು, KBL Lalit Kumar sir ಅಂತ ಅಂದ್ಬಿಟ್ಟು ಫಸ್ಟು ಭೇಟಿ ಮಾಡಿ ಈ ಥರದೊಂದು ನಾವು ಗುರುವಂದನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ, ನೀವು ಆಗಮಿಸಬೇಕಾಗಿ ವಿನಂತಿ ಅಂತ ಒಂದು ವಿದ್ಯಾರ್ಥಿಗಳು ಹೋಗಿ ಕೋರಿಕೆ ಇಟ್ಟಾಗ ಅವರು ತುಂಬ ಆತ್ಮೀಯತೆಯಿಂದ ಮಾತಾಡಿ ಪ್ರತಿಯೊಬ್ಬರನ್ನ ನಾನು ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಅವರು ಎಲ್ಲನೇ ಮುಂದಾಳತ್ವ ವಹಿಸ್ಕೊಂಡು ನಮಗೆ ಗಣಿತ ಟೀಚರ್ ಅವರು, ನಿಮಗೆ ಅವರ ಮುಖನ ತೋರ್ತೀನಿ. ಅವರು ಎಲ್ಲನೇ ಕರ್ಕೊಂಡು ಒಂದೇ ಸಲ ಕರ್ಕೊಂಡು ಬಂದರು ಕಾರಲ್ಲಿ. ತುಂಬ ಖುಷಿ ಆಯಿತು ಅವ್ರಿಗೂ. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ, ಕೆಲವೊಂದು ವಿದ್ಯಾರ್ಥಿಗಳು ಗೊತ್ತಿರ್ತಾರೆ ಅವ್ರಿಗೆ. ಏಕೆಂತಂದರೆ ಒಂದು ಸಬ್ಜೆಕ್ಟ್ ಏನಾರ ಒಂದು ಈ ಕೋತಿ ಥರ ಆಡೋದಾಗಲಿ, ಇನ್ನೊಂದು ಪರ್ಫಾರ್ಮ್ ಚೆನ್ನಾಗಿ ಸ್ಟೇಜ್ ಪರ್ಫಾರ್ಮ್ ಮಾಡೋದಾಗಲಿ, ಇಲ್ಲ ಹೆವಿ ಬ್ರಿಲಿಯಂಟ್ ಸ್ಟೂಡೆಂಟ್ ಆಗಿದ್ದರೆ ಮಾತ್ರನೇ ಕೆಲವರು ನೆನ್ಪಿಟ್ಕೊಳ್ಳೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಮಾಸ್ಟ್ರುಗಳು. ಏಕೆಂತಂದರೆ ಎಲ್ಲ ವಿದ್ಯಾರ್ಥಿಗಳನ್ನು 180 ಜನ ವಿದ್ಯಾರ್ಥಿಗಳ ಹೆಸರನ್ನ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಕೆಲವು ವಿದ್ಯಾರ್ಥಿಗಳ ನೆನಪು ಪಕ್ಕ ಇದೇ ಇರುತ್ತೆ ಅವ್ರ ಹೆಸರು, ಎಲ್ಲರದು ನೆನಪಿರಲ್ಲ. ಮಾಸ್ಟ್ರುಗಳು ಸಹ ಅವರ ಅನಿಸಿಕೆನ ವ್ಯಕ್ತಪಡಿಸಿದ್ದಾರೆ. ಅದನ್ನು ಸ್ವಲ್ಪ ಆಡಿಯೋನ ನೀವು ಕೇಳ್ಕೊಂಡು ಬನ್ನಿ. ಏಕೆಂತಂದರೆ ಇದು ಎಲ್ಲ ಕವರ್ ಮಾಡಿರೋದು ಗ್ರೂಪ್ ಫೋಟೋನ ಒಂದು ತೆಗೆಸ್ಕೊಳ್ಳೋದು, ಮಾಸ್ಟ್ರು ಬರೋ ಮುಂದಾರದಲ್ಲಿ ಗ್ರೂಪ್ ಫೋಟೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ನಿಂತಿರೋದು. ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡು, ಏಕೆಂತಂದರೆ ಹಿಂಗೆ ಸೇರಿದೋ ಅನ್ನೋದಕ್ಕೆ ಈ ಫೋಟೋ ವೀಡಿಯೋಗಳೇ ಸಾಕ್ಷಿ. ಇನ್ನು ಅದಕ್ಕೋಸ್ಕರನೇ, ಏಕೆಂದರೆ ಪ್ರತಿಯೊಬ್ಬರು ತುಂಬ ಉತ್ಸಾಹದಿಂದ ಸೇರಿದರು, ಪ್ರೀತಿಯಿಂದ ಪ್ರತಿಯೊಂದು ಅಡುಗೆ ಮಾಡೋದಾಗಲಿ, ಊಟ ಬಡಿಸೋದಾಗಲಿ, ಪ್ರತಿಯೊಂದು ಅಲ್ಲಿ ಏನೆಲ್ಲ ಕೆಲಸಗಳ ಸಣ್ಣ ಪುಟ್ಟ ಕೆಲಸಗಳಿರ್ತವೆ ಅದರಲ್ಲಿ ಎಲ್ಲ ತೊಡಗಿದ್ರು ಅವರು. ತುಂಬ ಖುಷಿ ಆಯಿತು. ಆ ಮೂಮೆಂಟು ಮತ್ತೆ ಬರಲ್ಲ ಬಿಡಿ, ಇನ್ನು ಮತ್ತೆ ಅವೆಲ್ಲ ಮತ್ತೆ ಸೇರೋಕ್ಕಾಗಲ್ಲ. ಅವೆಲ್ಲ ಒಂದೊಂದು ಸಂದರ್ಭ, ಒಂದು ಆಸಕ್ತಿಯಿಂದ ಸೇರುವಂಥದ್ದು.
ಕೇಬಲ್ ಸರ್ ಏನಾರು ಬಂದ್ಬಿಟ್ರೆ ನಮ್ಗೆ ಈ ಕೈ ಹಂಗ್ ಬಿಟ್ಬಿಟ್ಟು ಹೊರಬಿಡೋರು. ಗುರು ಸರ್ಗಳು ಬಂದ್ರೆ ಕಿಟಕಿ ಮರೆದೇ ಬರೋರು, ನಾವು ಎಲ್ಲ ಸೈಲೆಂಟ್ ಆಗ್ಬಿಡುವ. ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂತ, ಹೆಗ್ಗಳ್ಳಿ. ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡಿಸ್ತೀನಿ ಸರ್.
ಅಷ್ಟಾರ ಹೇಳ್ದ.
ನಮ್ಮ ಹೆಸರು ಸ್ವಾಮಿಗೌಡ ಅಂದ್ಬಿಟ್ಟು, ಮೀನಗರ, ಇರೋದು ಬೆಂಗಳೂರು. ಯಾಕಂದ್ರೆ ನಾನು ಇವಾಗ್ಲೂ KBL sir ಒಂದು ವಾರಕ್ಕೋ ಇಲ್ಲ ತಿಂಗಳಿಗೋ ಒಂದ್ಸಲ ನೆನ್ಸ್ಕೊತೀನಿ.
ತುಂಬ ಜನ ವಿದ್ಯಾರ್ಥಿಗಳು ಅವ್ರ ಪರಿಚಯನ ಮಾಡಿಕೊಂಡ್ರು. ಅವರ ಹೆಸರು ಮತ್ತು ಊರ ಹೆಸರು, ಅವ್ರು ಏನು ವರ್ಕ್ ಮಾಡ್ತಾ ಇದ್ದಾರೆ, ಅದೆಲ್ಲ ನಾನು ಹಂಚ್ಕೊಂಡ್ರು. ಅದಾದಮೇಲೆ ಇನ್ನು ಮಾಸ್ಟ್ರುಗಳು ಮುಖ ಪರಿಚಯ ಮಾಡಿಕೊಡ್ತೀನಿ, ಅವರು ಸಬ್ಜೆಕ್ಟ್ ಬಗ್ಗೆ ಎಲ್ಲ ನೋಡಿ. ಅವರು VJ madam ಜ್ಯೋತಿ ಅಂತ ಅಂದ್ಬಿಟ್ಟು, SNV, ನಮ್ಮ SNV master ಸಮಾಜ ಸಬ್ಜೆಕ್ಟ್ ತಗೋತಿದ್ರು ಅವರು. ಮತ್ತು ಜಗದೀಶ್ ಸರ್, HM Jagadish sir, ಮತ್ತು KBL Lalit Kumar, ಗಣಿತ ಮಾಸ್ಟ್ರು ಇವರು. ಮತ್ತು ನಮ್ಮ ಇವರು RN master Nagaraj sir, Sunkatanur ಗ್ರಾಮ. ಅಂದರೆ ನಾಗರಾಜ್ ಸರ್ಗೆ ತುಂಬ ಗೊತ್ತು ನಾನು, ಅಲ್ಲಿ ಬೆನ್ ತಟ್ತಾ ಇದ್ದಾರೆ ನೋಡಿ, ನಾಗರಾಜ್ ಸರ್ಗೆ ಮಾತ್ರ ಚೆನ್ನಾಗಿ ಗೊತ್ತು. ನಮ್ಮ HM ಸರ್ಗಾಗಲಿ ಮತ್ತು ನಮ್ಮ KBL ಸರ್ಗಾಗಲಿ ಅಷ್ಟು ಪರಿಚಯ ಇಲ್ಲ. ಮತ್ತು ಬಾಲಕೃಷ್ಣ ಸರು ಎಲ್ಲ ಇದ್ದಾರೆ ವೇದಿಕೆ ಮೇಲೆ. ಲಲಿತಾ ಮೇಡಮ್ ಅವರು ಬಂದಿದ್ದರು. ನಮ್ಮ ಮಾಸ್ಟ್ರು ತುಂಬ ಟೈಮ್ ಮಾತಾಡಿದ್ರು, ತುಂಬ ಸಖತ್ತಾಗಿ ಮಾತಾಡಿದ್ರು, ತುಂಬ ಖುಷಿ ಆಯಿತು. ಧನ್ಯವಾದಗಳು ನಮ್ಮ ಮಾಸ್ಟ್ರಿಗೆ.
ಸಮಾರಂಭದ ಅಧ್ಯಕ್ಷರೇ, ಮುಖ್ಯ ಶಿಕ್ಷಕರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ.